ಕಾರ್ಮಿಕ ಸಚಿವರ ಕ್ಷೇತ್ರದಲ್ಲಿ 100 ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲಿಲ್ಲ ಕಾರ್ಮಿಕರಿಗೆ ರಕ್ಷಣೆ. ಕಾರ್ಮಿಕ ಸಚಿವರ ಕ್ಷೇತ್ರದಲ್ಲಿ 100 ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲಿಲ್ಲ ಕಾರ್ಮಿಕರಿಗೆ ರಕ್ಷಣೆ ಅಂತಾನೆ ಹೇಳ್ಬೋದು. ಕಾರ್ಮಿಕ ಇಲಾಖೆಯ ಗಮನಕ್ಕೂ ಕೂಡ ತರದೆ ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಗುವಾಲಾ ಕ್ಲೋಸರ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಏಕಾಏಕಿ ಒಂದು ಕಂಪನಿಯನ್ನ ಬಂದ್ ಮಾಡಿದ ಹಿನ್ನೆಲೆ ಕಾರ್ಮಿಕರಿದೀಗ ಬೀದಿ ಪಾಲಾಗಿದ್ದಾರೆ. 100 ಕಾರ್ಮಿಕರನ್ನ ಈ ಒಂದು ಗೋವಾ ಮೂಲದ ಕಂಪನಿ ಬೀದಿಗೆ ತಳ್ಳಿದೆ ಅಂತಾನೆ ಹೇಳ್ಬೋದು. DHARAWADAದ ಈ ಒಂದು ಗುವಾಲಾ ಕ್ಲೋಸರ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂತ ಕಂಪನಿಯನ್ನ ಏಕಾಏಕಿ ಬಂದ್ ಮಾಡಲಾಗಿದೆ. ಇದು ಮದ್ಯದ ಬಾಟಲಿಗಳ ಒಂದು ಕ್ಯಾಪ್ ಅನ್ನ ತಯಾರು ಮಾಡುವಂತಹ ಕಂಪನಿಯಾಗಿದೆ. ಇದನ್ನ ಏಕಾಏಕಿ ಬಂದ್ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಆ ಕಾರ್ಮಿಕರು ಕಣ್ಣೀರಿಡ್ತಾ ಇದ್ದಾರೆ. ಆ ಕಾರ್ಮಿಕರು ಅಂದ್ರೆ 100 ಕಾರ್ಮಿಕರು ಬೀದಿ ಪಾಲಾಗಿರುವಂತಹ ಘಟನೆ ಸಂಭವಿಸಿದೆ. ಇದು ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲೇ ನಡೆದಿರುವಂತಹ ಘಟನೆಯಾಗಿದೆ. ಕಾರ್ಮಿಕ ಸಚಿವರ ಕ್ಷೇತ್ರದಲ್ಲೇ 100 ಕಾರ್ಮಿಕರು ಒಂದು ಬೀದಿ ಪಾಲಾಗಿರುವಂತಹ ಘಟನೆ ಸಂಭವಿಸಿದೆ. ಇದ್ದಕ್ಕಿದ್ದಂತೆ ಈ ಒಂದು ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಗುವಾಲಾ ಕ್ಲೋಸರ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಇದು ಮದ್ಯದ ಬಾಟ್ಲಿಗಳ ಒಂದು ಮುಚ್ಚಳವನ್ನ ತಯಾರು ಮಾಡುವಂತಹ ಕಂಪನಿಯಾಗಿದೆ. ಆದ್ರಿಂದ ಕಾರ್ಮಿಕರೆಲ್ಲರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. 2014ರಲ್ಲಿ ಒಂದು ಕಂಪನಿಯನ್ನ ಆರಂಭ ಮಾಡಲಾಗಿತ್ತು. ವ್ಯಾಪಾರದಲ್ಲಿ ಕುಸಿತ ಆಗಿದೆ, ಕಂಪನಿ ಲಾಸ್ನಲ್ಲಿದೆ ಅನ್ನುವಂತಹ ಕಾರಣವನ್ನ ನೀಡಿ ಒಂದು ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಖಾಯಂ ನೇಮಕವಾಗಿರುವಂತಹ ಕಾರ್ಮಿಕರಿಗೆ ಯಾವುದೇ ರೀತಿಯಾಗಿರುವಂತಹ ಮಾಹಿತಿಯನ್ನ ನೀಡದೆ ಏಕಾಏಕಿಯಾಗಿ ಈ ಒಂದು ಕಂಪನಿಯನ್ನ ಬಂದ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅವರು ಈಗ ಒಂದು ಬೀದಿ ಪಾಲಾಗಿದ್ದಾರೆ ಅಂತಾನೆ ಹೇಳ್ಬೋದು. 2 ತಿಂಗಳ ವೇತನ ಹಾಗೆ ಅರಿಯರ್ಸ್ ಅಮೌಂಟ್ ಅನ್ನ ಕಂಪನಿ ಈ ಒಂದು ಕಾರ್ಮಿಕರಿಗೆ ನೀಡಿದ್ದಾರೆ. ಆದ್ರೆ ಏಕಾಏಕಿ ಈ ರೀತಿಯಾಗಿ ಬಂದ್ ಮಾಡಿರುವಂಥದ್ದು ಈಗ ಯಾವ ರೀತಿಯಾಗಿ ಅವ್ರ ಜೀವನವನ್ನ ನಡೆಸಬೇಕು? 100ಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಈಗ ಬೀದಿ ಪಾಲಾಗಿರುವಂಥದ್ದು. ಕಾರ್ಮಿಕರೆಲ್ಲರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಏನಾದ್ರೂ ಪರ್ಯಾಯ ವ್ಯವಸ್ಥೆಯನ್ನ ನಮ್ಗೆ ಮಾಡಿಕೊಡ್ಬೇಕು, ನಮ್ಮ ಗಮನಕ್ಕೆ ಯಾಕೆ ತಂದಿಲ್ಲ, ನಮ್ಮ ಗಮನಕ್ಕೆ ತಂದ್ಬಿಟ್ಟು ಕಂಪನಿಯನ್ನ ಏನಾದ್ರೂ ಬಂದ್ ಮಾಡೋದಾದ್ರೆ ಮಾಡ್ಬೇಕಿತ್ತು, ಗಮನಕ್ಕೆ ಯಾವುದೇ ರೀತಿ ತಂದಿಲ್ಲ ನೀವು, ಈ ರೀತಿಯಾಗಿ ಮೋಸವನ್ನ ಮಾಡಿದ್ದಾರೆ ಅಂತ ಅಳಲನ್ನ ಕೂಡ ತೋಡ್ಕೊಂಡಿದ್ದಾರೆ. ಕಂಪನಿಯ ಮುಂದೆ ನ್ಯಾಯಕ್ಕಾಗಿ ಹೋರಾಟವನ್ನ ಕೂಡ ಮಾಡ್ತಾ ಇರುವಂತಹ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಕಂಪನಿಯನ್ನ ನಂಬಿ ಸಾಲ ಸೋಲ ಎಲ್ಲ ಮಾಡಿರ್ತಾರೆ, ಹಾಗೆ ಲೋನ್ಗಳನ್ನ ಮಾಡಿರ್ತಾರೆ, ಮನೆಯನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಅದನ್ನ ನಾವೀಗ ಯಾವ ರೀತಿ ತುಂಬೋದು, ಏನ್ ಮಾಡೋದು, ಕೆಲ್ಸನೇ ಇಲ್ಲ ಅಂದ್ರೆ ನಾವ್ ಹೆಂಗೆ ಜೀವನವನ್ನ ನಡೆಸೋದು?
ಇದನ್ನ ಈ ಕಂಪನಿಯನ್ನ ನಂಬಿಟ್ಟು ಲೋನ್ ಅನ್ನ ಮಾಡಿದ್ದಾರೆ, ಸಾಲವನ್ನ ತಗೊಂಡಿದ್ದಾರೆ, ಮನೆಯನ್ನ ಕಟ್ಟಿದ್ದಾರೆ. ಆದ್ರೆ ಈಗ ಏಕಾಏಕಿ ಈ ರೀತಿಯಾಗಿ ಕಂಪನಿಯನ್ನ ಬಂದ್ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗೋದು, ಏನ್ ಮಾಡೋದು? ಇದಕ್ಕೆ ಒಂದು ಪರ್ಯಾಯವಾಗಿರುವಂತಹ ವ್ಯವಸ್ಥೆಯನ್ನ ನಮ್ಗೆ ಮಾಡಿಕೊಡ್ಬೇಕು ಅಂತ ನೊಂದ ಕಾರ್ಮಿಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಮೇಡಮ್, ಅವ್ರಿಗೆ ನಾಲ್ಕು ಪ್ಲಾಂಟ್ ಮಾಡ್ರಿ ಸರ್.
ಕಾರ್ಮಿಕ ಸಚಿವರ ಕ್ಷೇತ್ರದಲ್ಲೇ ಈ ರೀತಿಯಾಗಿರುವಂತಹ ಒಂದು ಘಟನೆ ಸಂಭವಿಸಿರುವಂತದ್ದು. ಹಾಗಿದ್ರೆ ಸಚಿವ ಸಂತೋಷ್ ಲಾಡ್ ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ.
ಇವತ್ತು ಬಂದಿದ್ದಾರೆ ಬೆಳಿಗ್ಗೆ.
90 ವರ್ಕರ್ಸ್ ಈಗ ರಸ್ತೆ ಮೇಲೆ ಬರ್ತಾ ಇದ್ದಾರೆ.
ಅಲ್ಲಿ ಗೊತ್ತು, ಲೀಗಲ್ ಏನ್ ಪ್ರೊಸೀಜರ್ ಇದೆ ಮಾಡ್ತೀವಿ. If there is a company which is not doing well, ಕಂಪ್ನಿನಲ್ಲಿ loss ಆಗಿದ್ರೆ then there is a provision. ಆಮೇಲೆ ಕಂಪ್ನಿ ಸರಿ ಇದ್ರೆ ಯಾರೋ ರಾತ್ರಿ ರಾತ್ರಿ ಮುಚ್ಚೋಕ್ಕೂ ಹೋಗೋದಿಲ್ಲ. ಅದು ಏನು ರೂಲ್ಸ್ ಪ್ರಕಾರ ಏನಿದೆ, ಲೇಬರ್ ಲಾಸ್ ಏನಿದೆ, ಅದನ್ನ ನಮ್ಮ ಆಲ್ರೆಡಿ ಲೇಬರ್ ಆಫೀಸರ್ಗೆ ಹೇಳಿದೀವಿ, ಹೋಗಿ ಚೆಕ್ ಮಾಡ್ತಾರೆ. ಇವತ್ತು ಬಂದಿದ್ದಾರೆ ಬೆಳಿಗ್ಗೆ.
90 ವರ್ಕರ್ಸ್ ಈಗ ರಸ್ತೆ ಮೇಲೆ ಬರ್ತಾ ಇದ್ದಾರೆ.
ಅಲ್ಲಿ ಗೊತ್ತು, ಲೀಗಲ್ ಏನ್ ಪ್ರೊಸೀಜರ್ ಇದೆ ಮಾಡ್ತೀವಿ. If there is a company which is not doing well, ಕಂಪ್ನಿನಲ್ಲಿ loss ಆಗಿದ್ರೆ then there is a provision. ಆಮೇಲೆ ಕಂಪ್ನಿ ಸರಿ ಇದ್ರೆ ಯಾರೋ ರಾತ್ರಿ ರಾತ್ರಿ ಮುಚ್ಚೋಕ್ಕೂ ಹೋಗೋದಿಲ್ಲ. ಅದು ಏನು ರೂಲ್ಸ್ ಪ್ರಕಾರ ಏನಿದೆ, ಲೇಬರ್ ಲಾಸ್ ಏನಿದೆ, ಅದನ್ನ ನಮ್ಮ ಆಲ್ರೆಡಿ ಲೇಬರ್ ಆಫೀಸರ್ಗೆ ಹೇಳಿದೀವಿ.
ಕಂಪನಿ ಲಾಸ್ ನಲ್ಲಿ ಇರೋ ಕಾರಣ ಏಕಾಏಕಿಯಾಗಿ ಮುಚ್ಚಿದ್ದಾರೆ. ಏನಾದ್ರೂ ಕಂಪನಿ ಏನಾದ್ರೂ ಚೆನ್ನಾಗಿ ನಡೀತಾ ಇದ್ರೆ ಈ ರೀತಿಯಾಗಿ ಏಕಾಏಕಿ ಬಂದ್ ಮಾಡಲಾಗೋದಿಲ್ಲ. ಆದ್ರಿಂದ ಏನೋ ಕಂಪನಿ ಲಾಸ್ ನಲ್ಲಿರೋ ಕಾರಣ ಈ ರೀತಿಯಾಗಿ ಏಕಾಏಕಿ ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನೋಡೋಣ ಅನ್ನುವಂಥ ಮಾತನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ.